ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ಖಾಲಿಯಾಗಿದೆ, ನಾಳೆ ಬಾ ನಾಳೆ ಬಾ ಅಂತ ಎಕ್ಸ್ರೇ ಮಾಡದೆ 2 ದಿನಗಳಿಂದ ನಮ್ಮನ್ನು ಊರಿಂದ ಆಸ್ಪತ್ರೆಗೆ, ಆಸ್ಪತ್ರೆಯಿಂದ ಊರಿಗೆ ಅಲೆದಾಡಿಸ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಎಕ್ಸ್ರೇ ತಪಾಸಣೆ ಕೊಠಡಿಯ ಬಾಗಿಲಿಗೆ ಆಗಸ್ಟ್ 18, 2025ರಂದು ಸಿರುಗುಪ್ಪ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ದಾಸ್ತಾನು ಲಭ್ಯವಿಲ್ಲದ್ರಿಂದ ವಿಕಿರಣ ಶಸ್ತ್ರಚಿತ್ರಣ ಅಧಿಕಾರಿ ಯಲ್ಲಪ್ಪ ಇವರಿಗೆ ವಿಕಿರಣ ಚಿತ್ರಣವನ್ನು ವೈದ್ಯಾಧಿಕಾರಿಗಳಿಗೆ ಮುಂದಿನ ಆದೇಶದವರೆಗೂ ವಾಟ್ಸಪ್ ಮೂಲಕ ಕಳಿಸಬೇಕು ಅಂತ ಸೂಚಿಸಲಾಗಿತ್ತು. ಆದ್ದರಿಂದ ಎಲ್ಲ ಸಾರ್ವಜನಿಕರು ರೋಗಿಗಳ ಸಹಕರಿಸಬೇಕು ಅಂತ ವಿನಂತಿಸಲಾಗಿದೆ ಅಂತ ಜ್ಞಾಪನಾ ಪತ್ರ ಅಂಟಿಸಲಾಗಿದೆ. ಆದರೆ ಇಂದು ವಾಟ್ಸಪ್ ಮೂಲಕ ಚಿತ್ರೀಕರಣ ಕಳಿಸದಿರುವುದು ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರಾದ ಮಹೇಶ್ ರಾಮಾಂಜನೇಯಲು ಹಾಗೂ ಇನ್ನಿತರರು ಆಕ್ರೋಶ ವ್ಯಕ್ತಪಡಿಸಿದರು.
ಅಕ್ಕ ಎಷ್ಟೋ ತೆಗೆದು ಅಂದ್ರೆ ತೆಗಿತಾ ಇಲ್ಲ, ಏನು ಕಾಫಿ ಆಗಿ ಹೋಗಿದೆ ಅಂತೆ. ಎದಕ್ಕಾಗಿ ಆಗಿದೆ? ಗೌರ್ಮೆಂಟ್ ಹಾಸ್ಪಿಟ್ಲಿ ಸ್ಟಾಕ್ ಇರಬೇಕು, ಮಿಷಿನ್ ಕೆಟ್ಟೋಗಿದಂತೆ. ಅದು 2 ತಿಂಗಳಾಯ್ತಂತೆ ಮಿಷಿನ್ ಕೆಟ್ಟೋಗಿ, ಆದರೆ ಮಾಡಿಸ್ತಾ ಇಲ್ಲ.
2 ತಿಂಗಳಿಂದ.
ಏನು ಮಾಡ್ತಾರೆ? 2 ತಿಂಗಳಿಂದ ಏನು ಮಾಡ್ತಾ ಇದಾರೆ ಅರ್ಥ ಆಗ್ತಾ ಇಲ್ಲ ಸಾರ್ ಅವರು.
ಹಾಂ, ಏನು ಮಾಡ್ತಾರೆ? ಬಿಡಿಸಿ ಬಿಡಿಸಿ ಹೇಳ್ಬೇಡ್ರಿ.
ಇಷ್ಟೊತ್ತು ಮ್ಯಾಗೆ ಹೋಗಿ ಕೇಳಿದ್ರೆ ಹೋಗಿ ತೆಗೀರಿ, ಮೊಬೈಲ್ ಹಾಕಿ ಕಳ್ಸ್ರು ಅಂತಂದ್ರು.
ಅವ್ರ
ಮತ್ತು ಇವಾಗ ಕೇಳಿದ್ರೆ ಇವಾಗ ಅವರೇ ಆಫ್ ಮಾಡಂತ ಹೇಳಿದಾರಂತೆ.
ಅವ್ರು ಕೇಳ ಅವ್ರು ಕೇಳ
ಎದಕ್ಕಾಗಿ ಆಫ್ ಮಾಡಂತಂದ್ರೆ ಅವರು
ಅವ್ರು ಕೇಳಿ ಇವ್ರು ಕೇಳಿ ಅಂತಾರೆ. ಹೇಳಿ.
ಸಮಸ್ಯೆಗಳು ಹೇಳ್ರಿ.
ಹೇಳಿ.
ಹೇಳಿ, ಹೆಸ್ರು ಹೇಳಿ.
ನಾನು ಮಹೇಶ ರಾರವಿ. 2 ದಿನ ಭುಜ ನೋವಾಗಿ ಎಷ್ಟೋ ತೆಗ್ಸ್ಕೊಂಬ ಅಂತಂದೇಳಿ ಡಾಕ್ಟ್ರ್ ಅಂದರೆ ಬಂದು ಕೇಳಿದರೆ 2 ದಿನದಿಂದ ತೆಗಿಬಾರ್ದು ಏನಿಲ್ಲ, 2 ತಿಂಗಳಾಯ್ತು ಕೆಟ್ಟೋಗಿ, ಅದು ಕಾಪಾಗ್ಯಾಗ ಈ ಕಾಪಾಗ್ಯಾಗ ಅಂತ ಹೇಳ್ತಿದ್ದಾರೆ ಸರ್. ಮತ್ತು ನಮ್ಗೆ ಹೆಂಗೆ ಸರ್, ನಮ್ಮ ಕಸ್ಟಮರ್ ಎಲ್ಲರೂ ಜನ ಬಂದು ನಿಂತಾರೆ ಸರ್.
ಸರ್, ವಾಟ್ಸಪ್ಗೆ ಹಾಕೂ ಬರಲ್ಲ, ವಾಟ್ಸಪ್ಪಿಗೆ ಕಳ್ಸೋಕ್ಕೂ ಬರಲ್ಲ.
ಅವ್ರು ಕೇಳಿ, ಡಾಕ್ಟರ್ ವೇಣು ಸರ್ ಕೇಳಿ, ಅವ್ರು ಮಾತಾಡ್ಬೇಕು, ನಾವೆಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಾಂಜನೇಯಲು ಅಂತೇಳಿ.
ಎಷ್ಟು ಸಲ ಆಯ್ತು ನೀವು ಬರೋಕಿಲ್ಲ?
2 ದಿನ ಆಯ್ತು ಬರೋಕೆ.
ಸರ್, ವಾಟ್ಸಪ್ಗೆ ಹಾಕೂ ಬರಲ್ಲ, ವಾಟ್ಸಪ್ಪಿಗೆ ಕಳ್ಸೋಕ್ಕೂ ಬರಲ್ಲ.
ಕೇಳಿ, ಡಾಕ್ಟರ್ ವೇಣು ಸರ್ ಕೇಳಿ, ಅವ್ರು ಮಾತಾಡ್ಬೇಕು, ನಾವೆಲ್ಲ.